ಏನು ನಿನ್ನೆ ನಮ್ಮ ಕಲ್ಪತರು ನಾಡು ತುಮಕೂರಿನ ಬಟ್ವಾಡಿಯಲ್ಲಿ ಹೃದಯ ವಿದ್ರಾವಕವಾದ ಒಂದು ಘಟನೆ ನಡೆದಿದೆ. ನಿಜವಲ್ಲ, ಆ ಘಟನೆ ನೋಡಿಬಿಟ್ರೆ ಎಂಥವ್ರಿಗೂ ಏನು ಜನ, ನಾವು ಜನತೆ ಜನ ನಾವು ಹಿಂಗೆ ಯಂಗ್ಸ್ಟರ್ಸ್ಗಳು ಯಾವ ಮಟ್ಟಕ್ಕೆ ಹೋಗ್ತಾ ಇದ್ದೀವಿ, ಎಲ್ಲಿಗೆ ಹೋಗ್ತಾ ಇದ್ದೀವಿ ಅನ್ನೋದೇನೆ ಎಲ್ಲರ ಹೃದಯ ಇಟ್ಕೊಂಡು ಜೀವನ ಮಾಡುವಂಥ ಇದು ಬ ಟೈಮ್ ಬರ್ತಾ ಇದೆ. ಕಾರಣ ಏನಂದರೆ, ಒಂದು ಇಬ್ಬರು ಫ್ರೆಂಡ್ಸ್ಗಳು ಹಣಕಾಸಿನ ವ್ಯವಹಾರ ಮಾಡ್ಕೊಂಡವ್ರೆ. ಆ ಹಣಕಾಸಿನ ವ್ಯವಹಾರದಲ್ಲಿ ಮಾತುಕತೆ ಮಾಡ್ಕೊಳ್ಬೇಕಾದ್ರೆ ಅವನೇನೋ ಹೇಳ್ದ, ಇವನೇನೋ ಹೇಳ್ದ ಅಂತ ಇದು ಕೊನೆಯಲ್ಲಿ ಅಂತಿಮವಾಗಿ ಅವನ ಕೊಲೆಯಲ್ಲಿ ಅಂತ್ಯ ಅಂತ್ಯ ಆಗಿದೆ. ಆ ಕೊಲೆ ಎಷ್ಟು ಮಾರಕ ಭಯಾನಕವಾಗಿದೆ ಅಂದರೆ ಅದು ತುಂಬ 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 ಇಷ್ಟು ಭಯಾನಕವಾಗಿ ನಮ್ಮ ಇದ್ರಲ್ಲಿ ನಾವು ಯಾವತ್ತೂ ನೋಡಿಲ್ಲ. ಆ ಮಟ್ಟಕ್ಕೆ ಭಯಾನಕವಾಗಿ ಅದು ಸಂಜೆ ಒಂದು ಮೂರುವರೆ ನಾಲ್ಕು ಗಂಟೆ ಸಮಯದಲ್ಲಿ ಎಲ್ಲ ಪಬ್ಲಿಕ್ ಇದ್ದು ಪಬ್ಲಿಕ್ ಮುಂದೆಗಡೆ ಈ ಮಟ್ಟಕ್ಕೆ ಮಾಡ್ತಾರೆ ಅಂದರೆ ನಮ್ಮ ಇದು ನಾವು ಎಲ್ಲಿಗೆ ಹೋಗ್ತಾ ಇದ್ದೀವಿ? ಇದು ಕಾನೂನು ರೀತಿಯಲ್ಲಿ ಸಾಕಷ್ಟು ಅವನಿಗೆ ಅವನಿಗೆ ಅವಕಾಶ ಇತ್ತು. ಹೋಗ ಕೊಲೆಯಲ್ಲಿ ಅಂತ್ಯ ಆಗ್ತಾ ಇದೆ ಅಂದರೆ ದಯವಿಟ್ಟು ಇದಕ್ಕೆ ಸಂಬಂಧಪಟ್ಟ ಎಲ್ಲ ಅಧಿಕಾರಿಗಳು ಇದ್ರ ಬಗ್ಗೆ ಸೂಕ್ತ ಗಮನ ವಹಿಸಿ ಮತ್ತು ಇದ್ರ ಬಗ್ಗೆ ಸವಿಸ್ತಾರವಾಗಿ ಏನು ಕಾರಣಕ್ಕೆ ಇನ್ನೊಂದು ಮತ್ತೊಂದು ಅಂತ ತಿಳ್ಕೊಂಡು ಇನ್ನು ಮುಂದೆ ತುಮಕೂರಲ್ಲಿ ಈ ಥರ ಘಟನೆ ನಡೀಬಾರ್ದು. ಧನ್ಯವಾದ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಶಬೀರ್ ಅಹಮದ್ ಅಂತ ಹೇಳ್ಬಿಟ್ಟು ತುಮಕೂರು ಜಿಲ್ಲಾ ಒಗ್ಗೂಡು ಉಪಾಧ್ಯಕ್ಷ. ಇದು ನೆನೆಸ್ಕೊಂಡ್ರೇ ಒಂಥರ ಮುಜುಗರ ಆದಂಗೆ ಆಗ್ತಾಯಿದೆ. ನನ್ನ ಏನೋ ಘಟನೆ, ಸ್ನೇಹ ಇರುತ್ತೆ ಇಲ್ಲ ಅಂತಲ್ಲ, ಬರೀ ದುಡ್ಡುಕೋಸ್ಕರಾಗೇ ಜೀವ ಕಳೆಯೋದು ಇದು ತಪ್ಪು. ಇದು ಯಾವ ದೇವರು ಹೇಳಲಿಲ್ಲ ನೀನು ದುಡ್ಡುಕೋಸ್ಕರಾಗಿ ಜೀವ ಕಳಿಯಪ್ಪ ಅಂತ ಹೇಳ್ಬಿಟ್ಟು. ಇದಕ್ಕೆ ಕಾನೂನು ಅಂತ ಐತೆ, ಕೋರ್ಟ್ ಅಂತ ಐತೆ. ಆದರೂ ಇಷ್ಟೆಲ್ಲ ಘಟನೆ ನಡೆದಿದ್ರೇನು ಅವಶ್ಯಕತೆ ಇರಲಿರಲಿಲ್ಲ. ಕಾನೂನು ಪ್ರಕಾರ ಹೋಗಿ ಹೋಗಿದ್ರೆ ಜೀವ ಉಳಿಯೋದು. ಒಬ್ಬ ಜೀವ ತೆಗಿಯೋಕ್ಕೆ ಯಾರಿಗೂ ಹಕ್ಕಿಲ್ಲ ಇದು. ಅದಕ್ಕೆ ನಮ್ಮ ಇಮಿಡಿಯೇಟಾಗಿ ನಮ್ಮ ಪೊಲೀಸ್ ಅವ್ರಿಗೆ ನಾನು ತುಂಬ ಧನ್ಯವಾದ ಹೇಳೋಕ್ಕೆ ಬಯಸ್ತೀನಿ. ಯಾಕಂತ ಹೇಳಿದರೆ ಒಂದು ಮರ್ಡ್ರಾದರೆ ಅವ್ನು ಸಿಕ್ಕೋದೇ ಇಲ್ಲ. ಅಂಥದ್ರಲ್ಲಿ ನಮ್ಮ ಎಸ್ ಪಿ ಸಾಹೇಬ್ರೇ ಆಗಲಿ, ಪೊಲೀಸ್ ಇಲಾಖೆ ಅಲ್ಲಿ ಸ್ಪಾಟ್ಗೆ ಹೋಗಿ ಸ್ಥಳಕ್ಕೆ ಹೋಗಿ ಪರಿಶೀಲನೆ ನಡೆಸಿ ಭಾಳ ಉತ್ತಮವಾದ ಕೆಲಸ ನಮ್ಮ ಪೊಲೀಸ್ ಇಲಾಖೆ ಮಾಡೈತೆ.